ನಮಸ್ಕಾರಗಳು, ನಾನು ಬಸವರಾಜ್ ಸರ್. ತಮ್ಮೆಲ್ಲರಿಗೂ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಲಿ ಕಲಿ ಕನ್ನಡ 3ನೇ ತರಗತಿ ಮೈಲುಗಲ್ಲು 3 ಮೆಟ್ಟಿಲು ಸಂಖ್ಯೆ 41ರ ಮೇಲಿನ ಅಭ್ಯಾಸವನ್ನು ನೋಡೋಣ. ಇಲ್ಲಿ 41ರ ಒಂದು ಮೆಟ್ಟಿಲು ಸಂಖ್ಯೆಯ ಮೇಲಿನ ಅಭ್ಯಾಸ ಹೊಂದಿಸುವಂತ ಇದೆ. ಈ ಒಂದು ಅಭ್ಯಾಸವನ್ನು ಶುರು ಮಾಡೋಕ್ಕಿಂತ ಮುಂಚೆ ತಮ್ಮೆಲ್ಲರಿಗೂ ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಪ್ಪ ಅಂದರೆ, ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಅಭ್ಯಾಸವನ್ನು ಶುರು ಮಾಡೋಣ. ಹೊಂದಿಸು. ಚಿತ್ರದ ಮುಂದೆ ನೀಡಿರುವ ಸೂಚನೆಗಳು ಅದಲು ಬದಲಾಗಿವೆ. ಚಿತ್ರದ ಮುಂದೆ ಸರಿ ಹೊಂದುವ ಸೂಚನೆಗಳನ್ನು ಬರೆ ಅಂತ ಹೇಳಿದ್ದಾರೆ. ಇಲ್ಲಿ ಮಕ್ಕಳೇ, ನೀವು ನೋಡ್ತಾ ಇದ್ದೀರಾ ಚಿತ್ರಗಳನ್ನು. ಇಲ್ಲಿ ಏನಿದೆ ಚಿತ್ರ ಅಂದರೆ, ಇಲ್ಲಿ ಒಂದು ನಳದ ನೀರು ಪೋಲಾಗ್ತಾ ಇದೆ, ಅಂದರೆ ವ್ಯರ್ಥವಾಗಿ ಹರಿದುಕೊಂಡು ಹೋಗ್ತಾ ಇದೆ ಚರಂಡಿಯಲ್ಲಿ. ಇಲ್ಲಿ ಕಸವನ್ನು ಕಸದ ತೊಟ್ಟಿಯಲ್ಲಿಯೇ ಹಾಕಿರಿ ಅಂತ ಬರೆದಿದ್ದಾರೆ. ಅಂದರೆ ಈ ಒಂದು ಸೂಚನೆಗೆ ಈ ಒಂದು ಚಿತ್ರ ಸರಿ ಹೊಂದುವುದಿಲ್ಲ. ಅದಕ್ಕಾಗಿ ಈ ಎಲ್ಲ ಸೂಚನೆಗಳನ್ನು ಅದಲು ಬದಲಾಗಿ ಬರೆಯಲಾಗಿದೆ. ಅವುಗಳನ್ನು ನಾವು ಸರಿಪಡಿಸಿ ಬರೆಯೋಣ. ಈ ಒಂದು ಚಿತ್ರಕ್ಕೆ ಸರಿಯಾಗಿ ಹೊಂದತಕ್ಕಂಥ ಸೂಚನೆ ಏನಪ್ಪ ಅಂದರೆ, ನೀರನ್ನು ಪೋಲು ಮಾಡಬೇಡಿರಿ. ಓಕೆ, ಇಲ್ಲಿ ಬರಿತೀನಿ, ನೀರನ್ನು ಪೋಲು ಮಾಡಬೇಡಿರಿ, ಮಾಡಬೇಡಿರಿ. ಓಕೆ, ಈ ರೀತಿಯಾಗಿ ಎರಡನೇ ಚಿತ್ರ ನೋಡೋಣ. ಈ ಎರಡನೇ ಚಿತ್ರದಲ್ಲಿ ಆತ ಏನು ಮಾಡ್ತಾ ಇದ್ದಾನೆ ಅಂದರೆ, ಶೌಚಾಲಯ ಬಳಸಿದ ನಂತರ ಸಾಬೂನಿನಿಂದ ಕೈ ತೊಳೆಯಿರಿ. ಅಂದರೆ ಶೌಚಾಲಯಕ್ಕೆ ಹೋಗಿ ಬಂದು ಕೈ ತೊಳಿತಾ ಇದ್ದಾನೆ, ಹೌದಲ್ವಾ? ಇಲ್ಲಿ ಈ ಚಿತ್ರಕ್ಕೆ ಪಾದಚಾರಿಗಳೇ ಜಿಬ್ರಾ ಪಟ್ಟಿಯಲ್ಲಿ ರಸ್ತೆ ದಾಟಿರಿ ಅಂತ ಇದೆ, ಹೌದಾ? ಇಲ್ಲಿ ಏನು ಕೊಟ್ಟಿದ್ದಾರೆ, ಶೌಚಾಲಯದ ಬಳಸಿದ ನಂತರ ಸಾಬೂನಿನಿಂದ ಕೈ ತೊಳೆಯಿರಿ. ಈ ಚಿತ್ರಕ್ಕೆ ಇದು ಸರಿಯಾಗಿ ಹೊಂದತ್ತೆ, ಅದಕ್ಕೆ ಇಲ್ಲಿ ಬರಿತೀನಿ. ಸಾರಿ, ಶೌಚಾಲಯ ಬಳಸಿದ ನಂತರ ಸಾಬೂನಿನಿಂದ, ಸಾರಿ ತಪ್ಪಿತು, ಅದಕ್ಕೆ ಸಿ ಪೆನ್ನಿನಿಂದ ಬರೆದು, ಸಾಬೂನಿನಿಂದ ಕೈ ತೊಳೆಯಿರಿ, ಕೈ ತೊಳೆಯಿರಿ. ಓಕೆ, ಮುಂದಿನದ್ದು ನೋಡೋಣ. ಇಲ್ಲೇನಿದೆ? ವಾಹನಗಳು ಓಡಾಡ್ತವೆ ರಸ್ತೆಯ ಮೇಲೆ. ಇದಕ್ಕೆ ಸೂಕ್ತವಾದದ್ದು ಇಲ್ಲಿ ಮಕ್ಕಳು ಸ್ಕೂಲಿಗೆ ಹೊರಟಿದ್ದಾರೆ, ಪಾದಚಾರಿಗಳು, ಹೌದಾ? ಪಾದಚಾರಿಗಳೇ ಜಿಬ್ರಾ ಪಟ್ಟಿಯಲ್ಲಿ ರಸ್ತೆ ದಾಟಿರಿ, ಇದಕ್ಕೆ ಇದು ಸೂಕ್ತವಾಗುತ್ತೆ. ಪಾದಚಾರಿಗಳೇ ಜಿಬ್ರಾ ಪಟ್ಟಿಯಲ್ಲಿ ರಸ್ತೆ ದಾಟಿರಿ. ಓಕೆ, ಇನ್ನು ಕೊನೆಯದಾಗಿ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಈ ಚಿತ್ರದಲ್ಲಿ ಅಂದರೆ, ಆತ ಕಸವನ್ನು ಕಸದ ತೊಟ್ಟಿಯಲ್ಲಿ ಹಾಕ್ತಾ ಇದ್ದಾನೆ, ಹೌದಲ್ವಾ? ಅದಕ್ಕೆ ನಾವು ಏನು ಬರೀಬೇಕು? ಇದು ತಪ್ಪಾಗಿದೆ, ನೀರನ್ನು ಪೋಲು ಮಾಡಬೇಡಿರಿ, ತಪ್ಪಿದೆ ಇದು. ಈ ಚಿತ್ರಕ್ಕೆ ಕಸವನ್ನು ಕಸದ ತೊಟ್ಟಿಯಲ್ಲಿಯೇ ಹಾಕಿರಿ ಅಂತ ಬರೀಬೇಕು. ಕಸವನ್ನು ಕಸದ ತೊಟ್ಟಿಯಲ್ಲಿಯೇ ಹಾಕಿರಿ. ಈ ರೀತಿಯಾಗಿ ನಾವು ಅಭ್ಯಾಸ ಮಾಡಬೇಕು. ನೆಕ್ಸ್ಟ್ ನೋಡೋಣ. ಇಲ್ಲೇನಿದೆ ಮುಂದೆ ಅಂದರೆ, ಮೈಲುಗಲ್ಲು 3, ಮೆಟ್ಟಿಲು ಸಂಖ್ಯೆ 42, ಓದಿ ಉತ್ತರಿಸುವಂತಿದ್ದರೆ ಇಲ್ಲಿ ನೋಡೋಣ. ವಿಶೇಷ ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮ ಅಥವಾ ಲಸಿಕಾ ಕಾರ್ಯಕ್ರಮ. ಲಸಿಕೆ ಹಾಕಿಸಿ ಮಗುವಿನ ಜೀವ ಉಳಿಸಿ. ನಿಮ್ಮ ಮನೆಗೆ ಸಮೀಪದ ಪಲ್ಸ್ ಪೋಲಿಯೋ ಬೂತಿನಲ್ಲಿ 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ತಪ್ಪದೆ 2 ಸುತ್ತಿನಲ್ಲೂ ಪೋಲಿಯೋ ಲಸಿಕೆ ಹಾಕಿಸಿ. ಪ್ರಕಟಣೆ: ಯೋಜನಾ ನಿರ್ದೇಶಕರು, RCH, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಇಲ್ಲಿ ನೋಡೋಣ ಪ್ರಶ್ನೆಗಳನ್ನು ಏನು ಕೇಳಿದ್ದಾರೆ ಅಂತ. ಈ ಭಿತ್ತಿಪತ್ರವು ಯಾವ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿದೆ? ಈ ಒಂದು ಭಿತ್ತಿಪತ್ರ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿದೆ. ಇಲ್ಲಿ ಉತ್ತರವನ್ನು ಬರೆಯೋಣ ನಾವು. ಓಕೆ, ಪಲ್ಸ್ ಪೋಲಿಯೋ ಓಕೆ, ಎರಡನೇದು, ಪಲ್ಸ್ ಪೋಲಿಯೋ ಲಸಿಕೆಯನ್ನು ಎಷ್ಟು ಸುತ್ತಿನಲ್ಲಿ ಹಾಕಲಾಗುತ್ತಿದೆ? ಪಲ್ಸ್ ಪೋಲಿಯೋ ಲಸಿಕೆಯನ್ನು 2 ಸುತ್ತಿನಲ್ಲೂ ಹಾಕಲಾಗುತ್ತಿದೆ. 2 ಅಂತ ಬರೆಯೋಣ ನಾವು, 2. ಮೂರನೇದು, ಈ ಭಿತ್ತಿಪತ್ರವನ್ನು ಯಾವ ಇಲಾಖೆಯಿಂದ ಪ್ರಕಟಿಸಲಾಗಿದೆ? ಈ ಭಿತ್ತಿಪತ್ರವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಓಕೆ, ನಾಲ್ಕನೇ ಪ್ರಶ್ನೆ, ಈ ಚಿತ್ರದಲ್ಲಿರುವ ಘೋಷಣಾ ವಾಕ್ಯವನ್ನು ಬರೆಯಿರಿ. ಏನಿದೆ? ಲಸಿಕೆ ಹಾಕಿಸಿ ಮಗುವಿನ ಜೀವ ಉಳಿಸಿ. ಲಸಿಕೆ ಹಾಕಿಸಿ ಮಗುವಿನ ಜೀವ ಉಳಿಸಿ. ಓಕೆ, ಈ ರೀತಿಯಾಗಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಮುಂದಿನದ್ದು ನೋಡೋಣ. ಏನಿದೆ ಅಭ್ಯಾಸ? ಮೈಲುಗಲ್ಲು 3 ಮೆಟ್ಟಿಲು ಸಂಖ್ಯೆ 42ರ ಮೇಲಿನ ಅಭ್ಯಾಸ ಉತ್ತರಿಸುವಂತ. ಈ ಕೆಳಗಿನ ಸೂಚನಾ ಫಲಕಗಳನ್ನು ಯಾವ ಯಾವ ಸ್ಥಳದಲ್ಲಿ ಹಾಕಬಹುದು ಅಥವಾ ಬಳಸಬಹುದು ಎಂಬುದನ್ನು ಪಕ್ಕದ ಚೌಕದಲ್ಲಿ ಬರೆ. ಸಾಲಾಗಿ ಬನ್ನಿ. ಹೌದಾ? ಈ ಒಂದು ಸೂಚನಾ ಫಲಕಗಳನ್ನು ಎಲ್ಲೆಲ್ಲಿ ಹಾಕ್ಬೋದು ನಾವು? ಹೌದಾ? ಶಾಲೆಯಲ್ಲಿ ಹಾಕಬಹುದು. ಆಮೇಲೆ ಶಾಲೆಯಲ್ಲಿ ಹಾಕಬಹುದು. ಆಮೇಲೆ ಬಸ್ ನಿಲ್ದಾಣದಲ್ಲಿ ಹಾಕಬಹುದು ಅಥವಾ ಬಸ್ಸಿನಲ್ಲಿ ಹಾಕಬಹುದು, ಬಸ್ಸಿನಲ್ಲಿ. ಆಮೇಲೆ ಮತ್ತೆಲ್ಲಿ ಹಾಕ್ಬೋದು ನಾವು? ದೇವಸ್ಥಾನದಲ್ಲಿ ಹಾಕ್ಬೋದು ಅಥವಾ ಮಂದಿರಗಳಲ್ಲಿ. ಹೌದಲ್ವ? ಇನ್ನು ಮುಂದಿನದ್ದು ಸ್ವಚ್ಛತೆಯನ್ನು ಕಾಪಾಡಿ. ಇದು ಕೂಡ ಶಾಲೆಯಲ್ಲಿ, ಆಸ್ಪತ್ರೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಉದ್ಯಾನವನಗಳಲ್ಲಿ, ಹೌದಲ್ವಾ? ಈ ರೀತಿ ಈ ಬೋರ್ಡನ್ನು ಹಾಕ್ಬೋದು. ಮುಂದೆ ನೋಡೋಣ. ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಡಿ.
ಹೌದಾ? ದೇವಸ್ಥಾನ ಅಥವಾ ಮಂದಿರಗಳಲ್ಲಿ ಇದನ್ನು ಹಾಕ್ಬೋದು ನಾವು, ಪಾದರಕ್ಷೆಗಳನ್ನು ಇಲ್ಲಿ ಬಿಡಿ ಅಂತ. ಅಥವಾ ಆಫೀಸಿನಲ್ಲಿ, ಆಫೀಸಿನ ಒಂದು ಹೊರಗಡೆಯೂ ಹಾಕ್ಬೋದು ನಾವು, ಯಾವುದೇ ಒಂದು ಕಾರ್ಯಾಲಯದಲ್ಲಿ, ಹೌದಲ್ವಾ? ಆಮೇಲೆ ಮತ್ತೆಲ್ಲ ಹಾಕ್ಬೋದು ನಾವು ಮನೆಗಳಲ್ಲಿ, ಹೌದಲ್ವಾ? ಪಾದರಕ್ಷೆಗಳನ್ನು ಹೊರಗಡೆನೇ ಬಿಡಿ ಅಂಥೇಳಿ ಈ ಒಂದು ಫಲಕಗಳನ್ನು ನಾವು ಬಳಸಬಹುದು ವಿದ್ಯಾರ್ಥಿಗಳೇ, ಹೌದಲ್ವಾ? ಈ ರೀತಿ ನಾವು ಅಭ್ಯಾಸವನ್ನು ಮಾಡಬೇಕು.